ಕಾಲದಲ್ಲಿ ಮಾತ್ರ ಅಲ್ಲ, ಇನ್ನು ಇತಿಹಾಸದಲ್ಲಿ ನಾವು ತುಂಬ ಕೇಳಿದ್ದೀವಿ. ಏನು, ಈ ಧರ್ಮದ ಮೇಲೆ ತುಂಬ ಆಕ್ರಮಣಗಳು ನಡೆದಿರುವಂತಹ ಇತಿಹಾಸದ ಬಗ್ಗೆ ನಾವು ಕೇಳಿರ್ತೀವಿ. ತುಂಬ ಜನ ತುಂಬ ಸಲ ಇದರ ಮೇಲೆ ಆಕ್ರಮಣಗಳಾಯಿತು, ಹೀಗೆಲ್ಲ ಆಯಿತು, ಇದೆಲ್ಲ ತುಂಬ ನಾವು ನೋಡಿರ್ತೀವಿ, ಕೇಳಿದ್ದೀವಿ, ಇತಿಹಾಸದಲ್ಲಿ ಕೇಳಿದ್ದೀವಿ, ಇವತ್ತಿಗೂ ಸಹ ನಾವು ನೋಡ್ತಾ ಇದ್ದೀವಿ. ಸಾಂ ಪ್ರಾಯ ಇವತ್ತು ನಡೆಯುವಂತಹ ಅನೇಕ ಘಟನೆಗಳನ್ನು ಅಲ್ಲಲ್ಲಲ್ಲಿ ನೋಡಿದಾಗ ನಮಗನಿಸುತ್ತೆ ಏನು ಅಂತಂದರೆ, ಇವತ್ತು ಈ ಧರ್ಮಕ್ಕೆ ಈ ಧರ್ಮದ ಸ್ಥಿತಿ ತುಂಬ ಹಾಳಾಗಿ ಹೋಗ್ಬಿಟ್ಟಿದೆ, ಇನ್ನು ಯಾರು ಇದನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಅಂತ ನಮಗನಿಸ್ತಾ ಇರುತ್ತೆ. ಯಾಕೆ ಅಂತಂದರೆ, ಒಬ್ಬ ಯಾರೋ ಎಲ್ಲೋ ಒಬ್ಬ ಒಬ್ಬ ಒಂದಿಷ್ಟು ಜನ ಹೇಳ್ತಾರೆ ಇದನ್ನು ನಾಶ ಮಾಡಬೇಕು ಅಂತ ಒಂದಿಷ್ಟು ಜನ ಹೇಳ್ತಾ ಇರ್ತಾರೆ, ಇನ್ನೊಂದಿಷ್ಟು ಜನ ಏನು ಹೇಳ್ತಾರೆ ಇದು ಸರಿ ಇಲ್ಲ, ಈ ಧರ್ಮ ಅನ್ನೋದು ಸರಿ ಇಲ್ಲ ಅಂತ ಅದು ಇದು ಹೇಳ್ತಾ ಇರ್ತಾರೆ. ಇನ್ನೊಂದಿಷ್ಟು ಜನ ಎಲ್ಲರೂ ಈಗಷ್ಟೇ ನೋಡಿದಂತೆ ಒಂದಿಷ್ಟು ಜನ ಏನು ಮಾಡ್ತಾರೆ, ಆ ನೀನು ಈ ಧರ್ಮಕ್ಕೆ ಸೇರಿದವನ, ಹಾಗಿದ್ರೆ ನಿನ್ನನ್ನು ಕೊಂದು ಹಾಕ್ತೀವಿ ಅಂತ ಕೊಲ್ಲುವುದು, ಈ ಧರ್ಮಕ್ಕೆ ಸೇರಿದವನ ಅಂತಂದರೆ ಅವನು ಗುರುತಿಸಿ ಪ್ರತ್ಯೇಕವಾಗಿ ಅವನನ್ನು ಗುರುತಿಸಿ ಅವನನ್ನು ಕೊಲ್ಲುವುದು, ಹೀಗೆಲ್ಲ ನಡೀತಾ ಇದೆ. ಇಂಥ ಈ ಧರ್ಮದವನಿಗೆ ಏನಾದರೂ ತೊಂದರೆ ಆಯಿತು ಅಂತಂದರೆ ಯಾರೂ ಏನು ಹೇಳೋದಿಲ್ಲ. ಬೇರೆ ಕಡೆ ಎಲ್ಲಾದರೂ ಇದೇ ಥರ ಆಯಿತು, ಸಣ್ಣದಾಗಿ ಏನೋ ಆಯಿತು ಅಂದರೆ ಅದ್ರ ಬಗ್ಗೆ ತುಂಬ ದೊಡ್ಡದಾಗಿ ಚರ್ಚೆ ಮಾಡುವುದು, ಅದು ಇದು ನಡೆಯುವುದು. ಇದರಲ್ಲಿ ಎಷ್ಟೋ ಜನಕ್ಕೆ ಕಷ್ಟ ಬಂದರೂ ಸಹ ಏನು ಮಾತಾಡುವುದಿಲ್ಲ. ಹೀಗೆಲ್ಲ ನಡೀತಿರುವುದನ್ನು ನೋಡಿದಾಗ ಕೆಲವೊಂದು ಸಲ ಅನಿಸುತ್ತೆ ಮನಸ್ಸಿನಲ್ಲಿ ಏನು ಅಂತಂದರೆ, ಇದಕ್ಕೆ ತುಂಬ ಸಂಕಷ್ಟ ಬಂದುಬಿಟ್ಟಿದೆ, ಇದು ಯಾರು ಏನು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಆ ರೀತಿ ಅಂತ ಒಂದು ಸಂಕಷ್ಟ ಬಂದುಬಿಟ್ಟಿದೆ ಅಂತ ತುಂಬ ಜನ ಹಾಗೆ ತಿಳ್ಕೊಂಡಿರ್ತಾರೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ಒಂದು ವಿಚಾರ ಏನು ಅಂತಂದರೆ, ನಿಜವಾಗಲೂ ಯಾರಿಂದಲೂ ಏನೂ ಮಾಡಲಿಕ್ಕೆ ಸಾಧ್ಯವಾಗದೇ ಇರುವಷ್ಟು ಪರಿಸ್ಥಿತಿ ಈಗ ಏನಾದರೂ ಇದ್ದಿದ್ದರೆ ಆಗ ಬ ಭಗವಂತ ಬರಲೇಬೇಕು. ಯಾಕಂದರೆ ಭಗವಂತ ಪ್ರತಿಜ್ಞೆಯನ್ನು ಮಾಡಿದ್ದಾನೆ, ಯಾರಿಂದಲೂ ಇದನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂತಹ ಪರಿಸ್ಥಿತಿ ಬಂತು ಅಂತಂದರೆ ನಾನೇ ಬಂದು ಇದನ್ನು ಉದ್ಧಾರ ಮಾಡ್ತೀನಿ ಅಂತ ಭಗವಂತ ಹೇಳಿದ್ದಾನೆ. ಆದರೆ ಇವತ್ತಿಷ್ಟೆಲ್ಲ ನಡೀತಾ ಇದ್ದರೂ ಸಹ ಭಗವಂತ ಬರಲಿಲ್ಲ, ಬಂದಿದ್ದನ್ನು ನಾವು ನೋಡ್ತಾ ಇಲ್ಲ. ಯಾಕೆ ಭಗವಂತ ಬರ್ತಾ ಇಲ್ಲ? ಎಷ್ಟೋ ನಾವು ಇತಿಹಾಸ ನೋಡಿದಾಗ ಅದೆಷ್ಟೋ ದೇವಾಲಯಗಳನ್ನು ಧ್ವಂಸ ಮಾಡಿದಂತಹ ಇತಿಹಾಸವನ್ನು ನಾವು ನೋಡ್ತೀವಿ, ಅದೆಲ್ಲ ಸತ್ಯನೂ ಹೌದು, ಇದೇನು ಬರೀ ಕತೆಗಳು ಮಾತ್ರ ಅಲ್ಲ, ದೇವಸ್ಥಾನವನ್ನು ಧ್ವಂಸ ಮಾಡಿದ ಕತೆ ನಾವು ಕೇಳಿದ್ದೀವಿ. ಆಗ ನಮಗೊಂದು ಪ್ರಶ್ನೆ ಬರುತ್ತೆ, ಏನು ಅಂತಂದರೆ ಎಲ್ಲರೂ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾರೆ? ದೇವರ ಅನುಗ್ರಹ ಪಡ್ಕೊಳ್ಳಿಕ್ಕೆ ದೇವಸ್ಥಾನಕ್ಕೆ ಅಂತ ಹೋಗ್ತಾರೆ. ಅಂದರೆ ಅಲ್ಲಿ ಭಗವಂತ ಇದ್ದಾನೆ, ಭಗವಂತನ ಸನ್ನಿಧಿಗೆ ಹೋದಾಗ ನಾವು ಭಕ್ತಿಯಿಂದ ಭಯದಿಂದ ದೇವರ ಸನ್ನಿಧಿಗೆ ಹೋಗಬೇಕು, ಆ ದೇವರ ಮುಂದೆ ತಪ್ಪು ಮಾಡಬಾರ್ದು, ತಪ್ಪು ಮಾಡಿದರೆ ಭಗವಂತ ನಮಗೆ ಶಿಕ್ಷೆ ಕೊಡ್ತಾನೆ, ಅಲ್ಲಿ ಭಗವಂತ ಇದ್ದಾನೆ, ಪ್ರತ್ಯಕ್ಷವಾಗಿ ಆ ರೂಪ ಮೂರ್ತಿಯ ರೂಪದಲ್ಲಿದ್ದಾನೆ ಅನ್ನೋ ಭಾವನೆಯಲ್ಲಿ ಲಕ್ಷಾಂತರ ಕೋಟ್ಯಂತರ ಜನರು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ತಾರೆ. ಆದರೆ ಇಂತಹ ಒಂದು ಇಷ್ಟು ಜನ ವಿಶ್ವಾಸ ಇಟ್ಕೊಂಡಿರ್ತಕ್ಕಂತಹ ಆ ಒಂದು ದೇವಸ್ಥಾನವನ್ನು ಯಾವನೋ ಒಬ್ಬ ಬಂದು ಅದನ್ನು ಧ್ವಂಸ ಮಾಡ್ತಿದ್ದಾನೆ ಅಂತಂದರೆ, ಹಾಗಿದ್ರೆ ಆ ಸಮಯದಲ್ಲಿ ಭಗವಂತ ಯಾಕೆ ಸುಮ್ಮನೆ ಇದ್ದಾನೆ ಅಂತ ಒಂದು ಪ್ರಶ್ನೆ ಬರುತ್ತೆ. ತುಂಬ ಜನರ ಮನಸ್ಸಲ್ಲಿ ಈ ಥರದ ಒಂದು ಪ್ರಶ್ನೆ ಬರುತ್ತೆ. ಅಂದರೆ ಅವರು ಕೇಳದೇ ಇರ್ಬೋದು, ಹೊರಗಡೆ ಕೇಳದೇ ಇರ್ಬೋದು, ಕೇಳಲಿಕ್ಕೆ ಬೇಕಾಗಿರುವಂಥ ಒಂದು ವಾತಾವರಣ ಅವರಿಗೆ ಸಿಗದೇ ಇರ್ಬೋದು. ಆದರೆ ಈ ಪ್ರಶ್ನೆ ಅನ್ನೋದು ಮನಸ್ಸಿನಲ್ಲಿ ಬರುತ್ತೆ, ಬಂದಿರುತ್ತೆ ತುಂಬ ಜನರಿಗೆ. ನಾವೆಲ್ಲ ದೇವರು ಇದ್ದಾನೆ ಅನ್ನೋ ಭಾವನೆಯಲ್ಲಿ ಹೋಗ್ತಾ ಇದ್ದೀವಿ. ಆಗ ಇದ್ದಿದ್ರೆ ಆಗ ಯಾವನಾದರೂ ಅದನ್ನು ಧ್ವಂಸ ಮಾಡಲಿಕ್ಕೆ ಬಂದಾಗ ಆಗ ಅವನನ್ನು ತಡಿಬೇಕಿತ್ತು ಭಗವಂತ, ಯಾಕೆ ಹಾಗೆ ಮಾಡಲಿಲ್ಲ ಅಂತ ತುಂಬ ಜನರಿಗೆ ಪ್ರಶ್ನೆ ಬರುತ್ತೆ. ಹಾಗಾದರೆ ಅಲ್ಲಿ ಇದಾನ ಇಲ್ವಾ ಭಗವಂತ ಅಂತ ಪ್ರಶ್ನೆ ಬರುತ್ತೆ. ನಾವೆಲ್ಲ ಇದಾನೆ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಇದಾನೆ ಅಂತ ಆದರೆ ಈಗ ನಿಜವಾಗಲೂ ಅಲ್ಲಿ ಭಗವಂತ ಇದ್ದಾನೆ, ಅವನು ನಮಗೆ ಅನುಗ್ರಹ ಮಾಡ್ತಾನೆ, ನಾವು ತಪ್ಪು ಮಾಡಿದರೆ ನಮಗೆ ಶಿಕ್ಷೆ ಕೊಡ್ತಾನೆ ಅಂತಾದರೆ ಆ ಧ್ವಂಸವನ್ನು ಮಾಡುವುದು ಅನ್ನೋದಕ್ಕಿಂತ ದೊಡ್ಡ ತಪ್ಪೇನಿದೆ? ಅಷ್ಟು ದೊಡ್ಡ ತಪ್ಪನ್ನು ಮಾಡಿದವನಿಗೆ ಯಾಕೆ ಶಿಕ್ಷೆ ಕೊಡಲಿಲ್ಲ ಅಂತ ನಮಗೊಂದು ಪ್ರಶ್ನೆ ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ವಿಷಯ ಏನು ಅಂತ ಕೇಳಿದರೆ, ಇಷ್ಟೆಲ್ಲ ಆದರೂ ಸಹ ಭಗವಂತ ಯಾಕೆ ಸುಮ್ಮನೆ ಇದ್ದಾನೆ ಅಂತಂದರೆ, ಇದನ್ನು ಭಗ ಇದು ಭಗವಂತನ ಕೆಲಸ ಅಲ್ಲ, ನಮ್ಮ ಕೆಲಸ. ಅಂದರೆ ಯಾವನಾದರೂ ಒಬ್ಬ ನಮ್ಮನ್ನು ಏನಾದರೂ ಮಾಡಲಿಕ್ಕೆ ಬಂದಾಗ, ನಮ್ಮ ದೇವಸ್ಥಾನವನ್ನು ಅಥವಾ ನಮ್ಮ ಧರ್ಮವನ್ನು ತೊಂದರೆ ಮಾಡಲಿಕ್ಕೆ ಬಂದಾಗ ಇದನ್ನು ಕಾಪಾಡಿಕೊಳ್ಬೇಕಂತಹ ಕರ್ತವ್ಯ ನಮ್ಮದಾಗಿತ್ತು. ಆದರೆ ಅದನ್ನು ನಾವು ಸರಿಯಾಗಿ ಮಾಡಲಿಲ್ಲ. ಸರಿಯಾಗಿ ಮಾಡದೇ ಇರುವ ಕಾರಣ ಒಂದು ಐಕಮತ್ಯದಿಂದ, ಒಂದು ಒಗ್ಗಟ್ಟಿನಿಂದ ನಿಂತು ಅದನ್ನು ಕಾಪಾಡಿಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿ ಲೋಪ ನಡೆದಿರುವುದರಿಂದ ನಾವು ಲೋಪ ಮಾಡಿಬಿಟ್ಟು ಅದನ್ನು ದೇವರ ತಲೆ ಮೇಲೆ ಹಾಕಿಬಿಟ್ಟು ದೇವರು ಯಾಕೆ ಬರಲಿಲ್ಲ, ಹಾಗಾದರೆ ಭಗವಂತ ಇದ್ದಾನಾ ಇಲ್ವಾ ಅಂತ ಅಸ್ತಿತ್ವವನ್ನೇ ನಾವು ಪ್ರಶ್ನೆ ಮಾಡ್ತೀವಿ ಅಂತಂದರೆ ಇದಕ್ಕಿಂತ ಮೂರ್ಖತನ ಏನಿರುತ್ತೆ? ಭಗವಂತ ಹೇಳಿರುವುದೇನು, ಯಾವಾಗ ನಿಮ್ಮ ಯಾರಿಂದಲೂ ಇದನ್ನು ಸರಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲೋ ಆಗ ನಾನು ಬರ್ತೀನಿ ಅಂತ ಭಗವಂತ ಹೇಳಿದ್ದು. ಇಷ್ಟೆಲ್ಲ ನಡೆದರೂ ಭಗವಂತ ಬರಲಿಲ್ಲ ಅಂತಂದರೆ ಅಲ್ಲಿಗೇನರ್ಥ? ಇನ್ನೂ ಭಗವಂತ ಬರುವಂತಹ ಸ್ಥಿತಿ ಬರಲಿಲ್ಲ, ಅಷ್ಟೆಲ್ಲ ಇನ್ನೂ ಸ್ಥಿತಿ ಕೆಟ್ಟು ಹೋಗಿಲ್ಲ. ಆದರೆ ತೊಂದರೆ ಇದೆ ಅನ್ನೋದು ಹೌದು, ಆದರೆ ಈ ತೊಂದರೆಯನ್ನು ಸರಿ ಮಾಡ್ಕೊಳ್ಬೇಕಾದ್ದು ನಾವು ಅಂತ ಇದರ ಅರ್ಥ. ನಾವು ಇದನ್ನು ಒಂದು ವೇಳೆ ನಿಜವಾಗ್ಲೂ ಆ ಸ್ಥಿತಿ ಬಂದಿದ್ರೆ ಭಗವಂತ ಬರಲೇಬೇಕು, ಭಗವಂತ ಬಂದೇ ಬರ್ತಾನೆ, ಅದರೊಳಗೆ ಯಾವ ಸಂದೇಹ ಇಲ್ಲ. ಆದರೂ ಭಗವಂತ ಬರಲಿಲ್ಲ ಅಂತಂದರೆ ಅದರ ಅರ್ಥ ಇದು. ಹಾಗಾಗಿ ಇದನ್ನು ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಇದನ್ನು ಕಾಪಾಡಿಕೊಳ್ಳುವುದರಲ್ಲಿ ಪ್ರತಿಯೊಬ್ಬರೂ ಸಹ ಕಟಿಬದ್ಧರಾಗಬೇಕು. ಎಲ್ಲರೂ ಸಹ ಒಂದು ಐಕಮತ್ಯದಿಂದ ಈ ಒಂದು ಧರ್ಮವನ್ನು ಸಂರಕ್ಷಣೆ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಬೇಕು. ಇಷ್ಟೆಲ್ಲ ಅನರ್ಥಗಳು ನಡೀತಾ ಇದ್ರು ದೇವಸ್ಥಾನದಲ್ಲಿ ದೇವರ ಮೂರ್ತಿಯನ್ನು ನೋಡಿದಾಗ ನಾನು ನನಗನ್ಸೋದು ಏನು ಅಂತಂದರೆ, ದೇವಸ್ಥಾನದೊಳಗೆ ದೇವರ ಮೂರ್ತಿಯನ್ನು ನೋಡಿದಾಗ ಆ ಮೂರ್ತಿ ಮಂದಹಾಸದಲ್ಲಿರುತ್ತೆ. ಸುಮ್ಮನೆ ಮೂರ್ತಿ ನೋಡ್ತಾ ಇರುತ್ತೆ, ನೋಡ್ತಾ ಒಂದು ನಡಿ ನಗ್ತಾ ಇರುವ ಹಂಗಿರುತ್ತೆ ಆ ಮೂರ್ತಿ. ಇಷ್ಟೆಲ್ಲ ಅನರ್ಥಗಳು ನಡೀತಾ ಇದ್ದರೆ ಭಗವಂತ ಯಾಕೆ ನಗ್ತಾ ಇದ್ದಾನೆ, ಒಂಥರ ನಗುವಿನ ಒಂದು ಮುಖ ಯಾಕಿದೆ ಅಂತಂದರೆ ಭಗವಂತ ನಮ್ಮನ್ನು ನೋಡಿ ನಗ್ತಾ ಇದ್ದಾನೆ. ಏನು ಜನರನ್ನು ನೋಡಿ ಭಗವಂತ ನಗ್ತಾ ಇದ್ದಾನೆ. ಏನಪ್ಪ ನಿಮ್ಮ ಇದನ್ನು ಕಾ ನಾನು ಅವತ್ತು ಇಷ್ಟೆಲ್ಲ ಅವತಾರಗಳನ್ನು ಮಾಡಿ ಇದನ್ನು ಕಾಪಾಡಿ ನಿಮಗೆ ಕೊಟ್ಟಿದ್ದೀನಿ, ನಿಮಗೆ ಇದನ್ನು ಸಂರಕ್ಷಣೆ ಮಾಡ್ಕೊಳ್ತಾ ಇಲ್ವೇನಪ್ಪ ನೀವು ಅಂತ ಹೇಳಿ ಭಗವಂತ ನಮ್ಮನ್ನು ನೋಡಿ ನಗ್ತಾ ಇದ್ದಾನೆ ಅಂತ ನಾನು ಭಾವಿಸುವುದು. ಹಾಗಾಗಿ ಭಗವಂತನ ಆ ಒಂದು ಮುಖದಲ್ಲಿ ಆ ನಗುವನ್ನು ನಾವು ನೋಡ್ತೀವಿ ದೇವರ ಮೂರ್ತಿಯಲ್ಲಿ. ನಾನು ಇಷ್ಟೆಲ್ಲ ಅವತಾರಗಳನ್ನು ಮಾಡಿ ನಿಮಗೆ ಕೊಟ್ಟಿದ್ದೀನಿ, ಕೊಟ್ಟರೂ ಸಹ ನೀವು ಸರಿಯಾಗಿ ಅದನ್ನು ಅದರ ಕಡೆಗೆ ಅವಧಾನ ಕೊಡದೆ, ಅದರ ಬಗ್ಗೆ ತಿಳ್ಕೊಳ್ಳದೆ ಇಷ್ಟೆಲ್ಲ ಮಹತ್ವ. ಮತ್ತೆ ನಾನು ಬರೀ ಸಂರಕ್ಷಣೆ ಮಾಡಿ ಕೊಟ್ಟಿರುವುದು ಮಾತ್ರ ಅಲ್ಲ, ಈ ಭಗವದ್ಗೀತೆ, ವೇದ, ಶಾಸ್ತ್ರ, ಪುರಾಣ ಇದು ಎಲ್ಲದರಲ್ಲೂ ಸಹ ಮತ್ತೆ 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 ಇದರ ಮಹತ್ವವನ್ನು ನಿಮಗೆ ಇಷ್ಟೆಲ್ಲ ವಿಸ್ತಾರವಾಗಿ ನಾನು ತಿಳಿಸಿದ್ದೀನಿ. ಪ್ರತಿಯೊಂದನ್ನು ನಿಮಗೆ ಬೇಕಾದ್ದನ್ನು ನಾನು ತಿಳಿಸಿದ್ದೀನಿ. ನಿಮಗೆ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದೀನಿ, ದೇಹಶಕ್ತಿಯನ್ನು ಕೊಟ್ಟಿದ್ದೀನಿ, ಧನಬಲ ಕೊಟ್ಟಿದ್ದೀನಿ, ಜನಬಲ ಕೊಟ್ಟಿದ್ದೀನಿ, ಎಲ್ಲವೂ ಇಷ್ಟೆಲ್ಲ ಸಾಮರ್ಥ್ಯ ಕೊಟ್ಟರೂ ಸಹ ನೀವು ಮಾತ್ರ ಇದರ ಕಡೆಗೆ ಅವಧಾನ ಕೊಡದೆ ಸರಿಯಾಗಿ ಇದನ್ನು ಕಾಪಾಡಿಕೊಳ್ಳುವುದಿಲ್ಲ ಅಂತಂದರೆ ಏನರ್ಥ ಇದು ಅಂತ ಹೇಳಿ ಭಗವಂತ ನಗ್ತಾ ಇದ್ದಾನೆ. ಇದು ಆ ಭಗವಂತನ ಮುಖದಲ್ಲಿರುವಂತಹ ಮಂದಹಾಸದ ಅರ್ಥ. ಇದನ್ನು ನಾವು ತಿಳ್ಕೊಳ್ಬೇಕು. ಆದ್ದರಿಂದ ಈಗ ನಾನು ಆಗ ಅದು ಇನ್ನೊಂದನ್ನು ಹೇಳ್ತಿದ್ದಾನೆ ಭಗವಂತ, ಈಗ ನಾನು ಖಂಡಿತ ಬರುವುದಿಲ್ಲ, ನಿಮ್ಮ ನೀವೇ ಇದನ್ನು ನೀವು ಕಾಪಾಡ್ಕೊಳ್ಬೇಕು, ನಾನು ಬರುವ ಸಮಯ ಬೇರೆ ಇರುತ್ತೆ, ಅದು ಬಂದಾಗ ನಾನು ಬರ್ತೀನಿ. ಅದು ಹೇಗಾದರೂ ಭಗವಂತ ಆವತ್ತೇ ಹೇಳಾಗಿದೆ. ಈ ವಿಷಯವನ್ನು ಗೀತೆಯಲ್ಲಿ ಭಗವಂತ ಯಾವತ್ತೋ ಹೇಳಾಗಿದೆ. ಆದ್ದರಿಂದ ಇದನ್ನು ನೀವು ಯಾಕೆ ಕಾಪಾಡ್ಕೊಳ್ತಾ ಇಲ್ಲ, ಕಾಪಾಡ್ಕೊಳ್ಬೇಕು ನೀವು, ಇದನ್ನು ಕಾಪಾಡ್ಕೊಳ್ಳೋಕೆ ನೀವು ಮುಂದೆ ಬಂದು ನಿಲ್ಲಬೇಕು ಅಂತ ಭಗವಂತ ಹೇಳ್ತಾ ಇದ್ದಾನೆ. ಇದು ಆ ಮುಖದಲ್ಲಿರುವಂತಹ ನಗುವಿನ ಅರ್ಥ ಇದು. ಅದರಿಂದ ಇದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಳ್ಬೇಕು. ಅಂದರೆ ಏನಾಯಿತು, ಇಷ್ಟೆಲ್ಲ ಅನರ್ಥಗಳು ನಡೀತಾ ಇದೆ ಅಂತಂದರೆ ಅದರ ಅರ್ಥ ಏನು? ತುಂಬ ಲೋಪ ಅನ್ನುವುದು ಇದನ್ನು ಸಂರಕ್ಷಣೆ ಮಾ ಸಂರಕ್ಷಣಾ ಕಾರ್ಯದಲ್ಲಿ ತುಂಬ ಲೋಪಗಳು ಇವೆ ಅಂತ ಅದರ ಅರ್ಥ. ತುಂಬ ಲೋಪಗಳು ಇವೆ, ತುಂಬ ಔದಾಸೀನ್ಯ ಇದೆ ಅನ್ನೋದು ಇದರ ಅರ್ಥ. ಇದನ್ನು ನಾವು ಸರಿ ಮಾಡಿಕೊಂಡ್ರೆ ಆಗ ಎಲ್ಲ ರೀತಿಯಲ್ಲೂ ಸಹ ನಮಗೆ ಒಳ್ಳೆಯದಾಗುತ್ತೆ. ಈ ಒಂದು ಹಾಗಾಗಿ ಪ್ರತಿಯೊಬ್ಬರ ಕರ್ತವ್ಯ ಏನು ಅಂತಂದರೆ ಇದನ್ನು ಕಾಪಾಡಿಕೊಳ್ಳುವುದು. ಆದ್ದರಿಂದ ಈಗ ಈಗ ಇರುವಂತಹ ಈ ಒಂದು ಸ್ಥಿತಿ ಏನಿದೆಯೋ, ಸಂಕಷ್ಟ ಸ್ಥಿತಿ ಏನಿದೆಯೋ ಇದರಿಂದ ಈ ಒಂದು ಧರ್ಮವನ್ನು ಕಾಪಾಡಿಕೊಳ್ಳಬೇಕಂತಹ ಒಂದು ಕರ್ತವ್ಯ ನಮ್ಮದು. ಈಗ ಭಗವಂತ ಬರುವುದಿಲ್ಲ, ಭಗವಂತ ಅದಕ್ಕೆ ಬೇಕಾದಂತಹ ಅನುಗ್ರಹವನ್ನು ಪ್ರೇರಣೆಯನ್ನು ನಮಗೆ ಮಾಡ್ತಾನಷ್ಟೇ. ಆದರೆ ಭಗವಂತನೇ ಬಂದು ಇದನ್ನೆಲ್ಲ ಮಾಡಬೇಕು ಅಂತಂದರೆ ಈಗ ಭಗವಂತ ಬರುವುದಿಲ್ಲ. ಇದು ನಮ್ಮ ಕರ್ತವ್ಯ, ಪ್ರತಿಯೊಬ್ಬರ ಕರ್ತವ್ಯವೂ ಆಗಿದೆ. ಹಾಗಾಗಿ ಇದನ್ನು ಪ್ರತಿಯೊಬ್ಬರೂ ಸಹ ಚೆನ್ನಾಗಿ ತಿಳ್ಕೊಂಡು ಈ ಒಂದು ಧರ್ಮ ಸಂರಕ್ಷಣೆಯ ವಿಷಯದಲ್ಲಿ ಪ್ರತಿಯೊಬ್ಬರೂ ಸಹ ಸಂಸಿದ್ಧರಾಗಬೇಕು. ನಾವು ಸಹ ಇದನ್ನು ಚೆನ್ನಾಗಿ ಕಲ್ತುಕೊಳ್ಳಬೇಕು, ನಮ್ಮ ಮಕ್ಕಳಿಗೂ ಸಹ ಇದನ್ನು ವಿಶೇಷವಾಗಿ ಕಲಿಸಬೇಕು. ತದ್ವಾರ ಈ ಒಂದು ಧರ್ಮದ ವಿಶೇಷವಂತಹ ಅಭಿವೃದ್ಧಿಗೆ ಎಲ್ಲರೂ ಸಹ ಶ್ರಮಿಸಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಹೇಳಬಯಸ್ತಾ ಇದ್ದೇವೆ.